ಕೊಡಿ ಮೇಡಮ್, ದಯವಿಟ್ಟು ದುಡ್ಡು ಕೊಡಿ. ನಂಗೆ ಕೊಟ್ರೆ ದುಡ್ಡು ಕೊಡಿ.
ಅಮಿತ್ ಬಾಯ್ಲಿ.
ಅಮಿತನ್ ಕೈಲ ಹೇಳ್ತೀನಿ, ನಾನು ಬಿಡಲ್ಲ. ಓ, ನೀವು ದುಡ್ಡು ಕೊಡೋರು ನಮ್ ನಮ್ಮ ಹತ್ರ ಇಸ್ಕೊಂಡು ನಮ್ಮನ್ನೇ ವಿಡಿಯೋ ಮಾಡ್ಕೊಂಡ್ರೆ ನೀವು ಇನ್ನು ಯಾವ ಕಾಲದಲ್ಲಿ ಇದ್ದೀರಿ ಅಂತ ಕೇಳ್ತೀನಿ. ನಾಳೆ ಅಮಿತನ್ ದುಡ್ಡು ಕೊಟ್ಟಿದ್ನಿಲ್ವಾ? ಈಗ ಗೊತ್ತಾಯ್ತಾರೆ ನೀವು ಬ್ಲ್ಯಾಕ್ ಮೇಲ್ ಅಲ್ಲ ಮೇಡಮ್, ನನ್ನ ದುಡ್ಡು ನನಗೆ ಕೊಡಿ.
ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಕೊಟ್ಟಿಲ್ಲ ಅಂದ್ರೆ ನಾನು ಬೇಡ.
ಬ್ಲಾಕ್
ಅವ್ನು ಕೇಳಿ ಅಮಿತ್, ನಾನು ನಿಂಗೆ ದುಡ್ಡು ಕೊಟ್ಟಿದ್ನ ಇಲ್ವೇನಾ?
ಬ್ಲಾಕ್ ಮೇಲ್
ಅಮಿತ್ ಎಷ್ಟು ಕೊಟ್ಟಿದ್ದೆ ದುಡ್ಡ? ಕರೆಕ್ಟ್ ಆಗಲ್ಲ. ಇಲ್ಲ ಇಲ್ಲ ಅಮಿತ್, ದುಡ್ಡು ಎಷ್ಟು ಕೊಟ್ಟಿದ್ದೆ ಹೇಳ ಹೇಳು ಮೇಡಮ್.
ಹೆದರ್ಕೊಂಡು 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 ಯಾಕೆ?
ಅಮಿತ್ ಇಲ್ಲ ಇಲ್ಲ ಅಮಿತ್, ದುಡ್ಡು ದುಡ್ಡು ಕೊಡಗಂಟ ನಾನು ಎಲ್ಲಿ ಬಿಡ್ತೀನಿ?
ಮೆಂಬರು ಅಂತ ಮೆಂಬರು ಅಂತ ಹೆದರ್
ನಾನು ದುಡ್ಡು ಕೊಡಿ ಮೇಡಮ್ ನೀವು. ನಾನ್ ನಾನು ಸುಮ್ಮನೆ ಬಿಡಲ್ಲ. ನಾನು ಪ್ಲೀಸ್ ನಾನು ದುಡ್ಡು ಕೊಡಿ. ಅಮಿತ್ ಕೊಟ್ಟಿದ್ನ ಇಲ್ವಾ ಸತ್ಯ ಹೇಳು.
ಮೆಂಬರು ಅಂತ
ಆ, ಮತ್ತೆ ಅವ್ನು ಹೇಳ್ತಿಲ್ವಾ ಮೇಡಮ್ ಹದಿನೈದು ಸಾವಿರ ಕೊಟ್ಟಿನ?
ಕೊಡ್ನೆ.
ನೀವು ಹದಿನೈದು ಸಾವಿರ ಕೊಡಿ. ತೆ- ತೆಗೀರಿ ಬ್ಯಾಗು, ಬ್ಯಾಗ್ ತೋರಿಸಿ, ದುಡ್ಡು ಬಂದಿಲ್ಲ ಅಂತ ತೋರಿಸಿ, ಬ್ಯಾಗ್ ತೋರಿಸಿ, ತೆಗೀರಿ ಬ್ಯಾಗ್ ತೋರಿಸಿ, ಕೊಡಿ ಎಲ್ಲ ಕೊಡಿ, ಬ್ಯಾಗ್ ಕೊಡಿ, ಬ್ಯಾಗ್ ಕೊಡಿ, ಆಯ್ತು ಬ್ಯಾಗ್ ತೋರ್ಸಿ, ದುಡ್ಡು ಕೊಡಿ.
ತಗೋ, ನಾ ಯಾಕೆ ತೊಗೊಳ್ಳಿ ನಿನ್ ದುಡ್ಡು? ನನ್ ನನ್ ಬೇಡ.
ನಾನ್ ಬಿಡಲ್ಲ, ನಾನ್ ಸುಮ್ಮನೆ ಹೇಳ್ತಿರೋದಲ್ಲ.
ಆಯ್ತು ತಗೊಳ್ಳಿ ಬಿಡು.
ದುಡ್ಡು ಕೊಡಿ.
ಬೈಕ್ ತಗೊಂಡು ರೈಡ್ ಮಾಡ ನೋಡಿ, ಇಲ್ಲಿ ಅಟ್ಯಾಕ್ ಮಾಡ್ತಾ ಇದಾರೆ ಅಧಿಕಾರಿ ಬಂದಿದ್ದಾರೆ, ಅಟ್ಯಾಕ್ ಮಾಡ್ತಾರೆ.
ನೀವು ದುಡ್ಡು ಕೊಡಿ ಮೇಡಮ್, ನಾನು ಕೊಟ್ಟಿರೋದಾ? ನೀವು ಪಂಚಾಯತಿ, ನೀವು ದುಡ್ಡು ಕೊಡಿ ಮೇಡಮ್, ನೀವು ನಾನು ದುಡ್ಡು ಕೊಡಿ. ಅಲ್ಲ ಅಟಕ್ ಏನಲ್ಲ, ದುಡ್ಡು ಕೊಡಿ.
ಸುಳ್ಳು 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 ಬರೀ ಸುಳ್ಳು ಸುಳ್ಳು.
ಯಾಕೆ ದುಡ್ಡು ದುಡ್ಡು ಇಸ್ಕೊಳ್ಳಿಲ್ವಾ ಹದಿನೈದು ಸಾವಿರ ರೂಪಾಯಿ ಬೆಳಗ್ಗೆ? ನಾನು ಇಲ್ಲ- ಇಲ್ಲ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಎಲ್ಲರಿಗೂ ಗೊತ್ತಾಗಲ್ಲ.
ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ಬೇಕು ಅಂದ್ರೆ ಮೇಲೆ ನಂಗೆ ಯಾಕ್ರಿ ಕೊಡ್ತೀರಾ?
ನೀವು ಅಲ್ಲ ದುಡ್ಡು ಯಾಕೆ ಇಸ್ಕೊಂಡ್ರೆ? ದುಡ್ಡು ಕೊಟ್ರೆ ನಂದ ಅಲ್ಲ ನಂದು ಆ, ಕೇಳಿ ಅಮಿತ್ನ, ಬನ್ನಿ ಅಲ್ಲಿ ಬಸ್ ಸ್ಟ್ಯಾಂಡ್ ಕೇಳೋಣ ಎಲ್ಲಾರು.
ಯಾಕೆ ಕೊಡ್ತೀರಾ? ಅಮಿತ್ ಯಾಕೆ ಕೊಡ್ತಾನೆ?
ಅಮಿತ ಕೊಟ್ಟಿದ್ದಿಲ್ವಪ್ಪ ಹದಿನೈದು ಸಾವಿರ ರೂಪಾಯಿ? ನೀವು ಮಾಡಿ ಒ- ಒಳ್ಳೆ ಸೀರೆ ಐತಲ್ಲ, ನೀವು ದುಡ್ಡು ಕೊಡಿ, ನಾನು ದುಡ್ಡು ಕೊಡಿ, ನಾನು ಹೊಟ್ಟೋಯ್ತೀನಿ.
ಸುಳ್ಳು ಸುಳ್ಳು ಎಲ್ಲ ಎಣ್ಣೆ ಮರ
ಈಗ ಅಮಿತ್ನ ಕೇಳಿ ಆಯ್ತು, ನೀವು ಕೇಳಿ ಮೇಡಮ್ ಅಮಿತ್ನ.
ತುಂಬಿದ್ದ ಕೆರೆಗೆ ಎಣ್ಣೆ ಮರ ಹಾಕ್ಲಿಲ್ಲ ಅಂತ
ಹಾ, ತುಂಬಿದ ಕೆರೆಗೆಲ್ಲ ನೀವು ದುಡ್ಡು ಕೊಡಿ, ನಾನು ಏನೇ ಮಾಡಿ ಕೇಳ್ತಾ ಇದೀನಾ?
ಸುಳ್ಳು ಸುಳ್ಳು ಹೇಳ್ತಾ ಇದ್ದಾರೆ.
ನೀವು ನಾನು ದುಡ್ಡು ವಾಪಸ್ ಕೊಡಿ ಮೇಡಮ್ ರೇ. ಹಾ, ನಿಮ್ಗೆಲ್ಲ ನಾಚಿಕೆ ಆಗಲ್ವಾ ದುಡ್ಡು ಇಸ್ಕೊಂಡು?
ನಿನ್ನ ತುಂಬಿದ ಕೆರೆಗೆ ಎಣ್ಣೆ ಮರ ಹಾಕ್ತಿರಲ್ಲ,
ಹಾ ಹಾ, ತುಂಬಿದ ಕೆರೆ ಬಂದು ನೋಡಿದ್ಯಾ ನೀನು? ನೀವು ದುಡ್ಡು ಕೊಡಿ ಮೇಡಮ್, ನಾನು ನಿಜವಾಗ್ಲೂ ಬಸ್ ಹತ್ತಿರ ಬಿಡಲ್ಲ, ಅಲ್ಲಿಗೆ ಬರ್ತೀನಿ ನೋಡೋಣ.
ನಾನು ಕೊಟ್ಟಿಲ್ಲ ಇವರು ಸುಳ್ಳು ಸುಳ್ಳು ಮಾಡ್ತಾ ಇದ್ದಾರೆ.
ಆಯ್ತು, ಬ್ಯಾಗ್ ತೋರಿಸಿ ಮೇಡಮ್, ಬ್ಯಾಗ್ ತೋರಿಸಿ ಮೇಡಮ್, ದುಡ್ಡಿಲ್ಲ ಅಂತ, ದುಡ್ಡಿಲ್ಲ ಅಂತ ಬ್ಯಾಗ್ ತೋರಿಸಿ ಮೇಡಮ್.
ಹಾ ತಗೋ, ನಾನೇ ಕಿಸ್ಕೊಳ್ಳಿ.
ಹಾ, ಮತ್ತೆ ತೋರ್ಸು ಬ್ಯಾಗ್ ತೆಗ್ದು ನೀನೇ ತೋರ್ಸು.
ಏ ತಗೋ ನೋಡ್ಕೊಳಪ್ಪ, ನಾನೇ ಕಿಸ್ಕೊಳ್ಳಿ ನಿನ್ನ.
ಹಾ, ನೋಡ್ಕೊ, ದುಡ್ಡು ಕೊಡಿ ನಂದ ಅಷ್ಟೇ, ನಾನ್ ಬಿಡಕ್ಕಲ್ಲ.
ಸುಳ್ಳು ಸುಳ್ಳು
ನಾನ್ ದುಡ್ಡು ಕೊಡಿ, ನೀವು ನನ್ ದುಡ್ಡು ಕೊಡಿ. ಅಮಿತ್ ಸುಳ್ಳು ಹೇಳಿದ್ರೆ ಪರವಾಗಿಲ್ಲ. ಅಮಿ ಅಮಿತ್ ಕೇಳಿ ಹೇಳ್ಸಿ, ಅಮಿತ್ ನಿಮಗೆ ಕೊಟ್ಟಿಲ್ಲ ಅಂದ್ರೆ ಬೇಡ ನನ್ಗೆ ದುಡ್ಡು.
ಅಮಿತ್ ಸುಳ್ಳು ಅಮಿತ್ ಕೊಟ್ಟಿಲ್ಲ, ಅಮಿತ್ ಕೊಡ್ತಾನೆ.
ಹಾ, ಕೇಳಿ ಅಮಿತ್ನ ಕೇಳಿ, ಕೇಳಿ ಮೇಡಮ್ ಅಮಿತ್ನ, ಅಮಿತ್ನ ಕೇಳಿ ಮೇಡಮ್.
ಸುಳ್ಳು ಸುಳ್ಳು ಹೇಳ್ಕೊಂಡು ಹೆದರ್ಸ್ಕೊಂಡು ಹೆದರ್ಸ್ಕೊಂಡು
ಎದ್ರಸ್ಕೊಂಡ್ ಯಾಕೆ ನೀವು ಕೊಟ್ಟಿರೋ ದುಡ್ಡನ್ನ ಕೊಟ್ಟಿಲ್ಲ ಅಂದ್ರೆ ಇನ್ನಂಗೆ ನೀವು ಕೊ- ದುಡ್ಡು ಇಸ್ಕೊಂಡು ಮನೆಗೆ ಹೋಗ್ಬಿಟ್ರೆ ಹೆಂಗಿದ್ದೀರಾ? ಕೊಡಿ ನನ್ ದುಡ್ಡ, ಕೆಲಸ ಬೇಡ ಏನು ಬೇಡ, ನನ್ ದುಡ್ಡು ವಾಪಸ್ ಕೊಡಿ ಮೇಡಮ್.
ನೀ ಯಾಕೆ ಕೊಡ್ತೀರ? ನಿಮ್ಮ ಹತ್ರ
ಅಲ್ಲಿ ಕೇಳಿ ಅಮಿತ್ನ, ಅವ್ನ್ ಕೊಟ್ಟಿಲ್ಲ ಅಂತ ಹೇಳ್ತಾ ಇದ್ರೆ ಬೇಡ, ಅವ್ನ್ ಕೊಟ್ಟಿಲ್ಲ ಅಂತ ಅವ್ನ ಮುಂಗಡೆ ಹೇಳಿ ಬನ್ನಿ. ಅಮಿತ್ ನೀನ್ ದುಡ್ಡು ಕೊಟ್ಟಿಲ್ಲ ಅಂತ.
ನಾನೇ ಕೇಳ ನಾನೇ ಕೇಳಿಸ್ಕೊಳ್ಳ
ಹಾ, ನೀವು ಸರಿಯಾದಕ್ಕ, ನೀವು ಆ ದುಡ್ಡು ಇಸ್ಕೊಂಡ್ ಮನೆಗೆ ಎದ್ಬಿಟ್ಟು ನೀವು ಆ ಸುಳ್ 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 ಮಾಡ್ತೀನಿ.
ಸುಳ್ಳು ಸುಳ್ಳು ಹೇಳ್ಕೊಂಡು. ಇವರು ಮೆಂಬರು, ಕ್ಯಾತ್ನಳ್ಳಿ ಮೆಂಬರು ಬರೀ ಬ್ಲಾಕ್ ಮೇಲ್ ಮಾಡ್ತಾರೆ. ನಾನು ಪಂಚಾಯತಿ ಅಭಿವೃದ್ಧಿ ನನಗೆ ಬರೇ ಬ್ಲಾಕ್ ಮೇಲ್, ಸುಳ್ಳು ಸುಳ್ಳು.
ದುಡ್ಡು ಕೊ ದುಡ್ಡು ಕೊಡಮ್ಮ ನೀನು, ಇಸ್ಕೊಂಡ್ರೆ ದುಡ್ಡು ಕೊಡಮ್ಮ ನೀನ್ ಸಾಕು, ನೀನ್ ದುಡ್ಡು ಕೊಡಮ್ಮ ಇಸ್ಕೊಂಡ್ರದ ಮೇಡಮ್.
ಅವ್ರು ಹೇಳ್ದಂಗೆ ನರೇಗಾ ಓಡ್ಬೇಕಂತೆ, ತುಂಬಿದ ಕೆರೆಗೆಲ್ಲ ಎಣ್ಣೆ ಮರ ಓಡ್ಬೇಕಂತೆ.
ದುಡ್ಡು ಕೊಡಿ ಮೇಡಮ್ ನೀನು. ಮೊಬೈಲ್ ತೋರಿಸಿ ಮೇಡಮ್, ದುಡ್ಡು ದುಡ್ಡೆಲ್ಲ ದುಡ್ಡು ತೋರಿಸಿ ಮೇಡಮ್.
ನಾನೇ ಕಿಸ್ಕೊಳ್ಳಿ ನಿನ್ನ ಹತ್ರ.
ಪೊಲೀಸರಿಗೆ ಫೋನ್ ಮಾಡಿ ನೀವು ದುಡ್ಡು ಇಸ್ಕೊಬಿಟ್ಟು ನೀನು ನಾ.
ಅಮಿತ್.